ಆತ್ಮೀಯರೇ, ಇಲ್ಲೊಂದು ಮಂತ್ರ ಇದನ್ನು ಅನೇಕ ಜನಗಳಿಗೆ ನಾನು ಹೇಳಿದ್ದೀನಿ ಮತ್ತು ಅವರು ಆನಂದದಿಂದ ಕೆಲಸ ಆಗಿದೆ ಅಂತ ಹೇಳ್ತಾರೆ. ಅದೇ ಒಂದು ಆನಂದದಿಂದ, ಒಂದು ಸಂತೋಷದಿಂದ, ಅಭಿಮಾನದಿಂದ ಅದನ್ನು ಆ ಮಂತ್ರವನ್ನು ನಿಮ್ಮ ಮುಂದೂ ಕೂಡ ನಾನು ಹೇಳ್ತಾ ಇದ್ದೀನಿ ಆ್ಯಕ್ಚುಲಿ. ಹೌದಾ? ಅದು ಮತ್ತೆ ತಿಳ್ಕೊಳ್ಳಿ, ಮಂತ್ರವನ್ನೇನೋ ಕೊಡ್ತೀನಿ. ಈಗ ನಾನು ಬಾಯಲ್ಲೇ ಹೇಳ್ತೀನಿ, ಅದನ್ನು ನನಗೆ ಸ್ಕ್ರೀನ್ ಮೇಲೆ ಮೂಡಿಸಿ ಇದನ್ನು ಮಾಡಿ ಅದನ್ನು ನನಗೆ ಗೊತ್ತಿಲ್ಲ ರೀ, ನಾ ದಡ್ಡ ದಿನ ಅದ್ರಾಗ. ಹೌದಾ? ನನ್ನ ಆಧ್ಯಾತ್ಮ ಜ್ಞಾನದೊಳಗೆ, ಯೋಗದ ಜ್ಞಾನದೊಳಗೆ, ತಂತ್ರಜ್ಞಾನದೊಳಗೆ ನಾನು ಅತ್ಯಂತ ಶಾಣೆ ಅದೇನೆ. ನಾ ಹೇಳ್ತೀನಲ್ಲ, ಯಾಕಂದ್ರೆ ನನಗೆ ಗರ್ವ ಅದ ಅದ್ರಾಗ. ನನ್ನ ಜ್ಞಾನದ ಬಗ್ಗೆ ನನಗೆ ಗರ್ವ ಅದ. ನಿಮ್ಗೆ ಗೊತ್ತಿಲ್ಲಲ್ಲ, ನನ್ನ ಬಗ್ಗೆ ನನಗೆ ಗೊತ್ತದ. ನಾ ಏನು ಮಾಡೀನಿ, ಏನು ಗಳಿಸೀನಿ, ಎಲ್ಲೆಲ್ಲಿ ತಿಳ್ಕೊಂಡೀನಿ ಅನ್ನೋದು ನನಗೆ ಗೊತ್ತದ. ಅದಕ್ಕೆ ನನಗೆ ಸ್ವಲ್ಪ ಸಾತ್ವಿಕ ಅಹಂಕಾರ ಅದ. ಹೌದಾ? ಆದ್ರೆ ಆ ಮಂತ್ರಗಳನ್ನು ಹೇಳ್ತೇನೆ. ಆ ಮಂತ್ರ ಹೇಳಿದ ಕೂಡಲೇ ನೀವು ಖುಷಿಯಿಂದ ಹೋಗಬಾರ್ದು ಸಾಧನೆ ಮಾಡಲಿಕ್ಕೆ. ಮತ್ತು ಏನು ಮಾಡಬೇಕು? ಅದಕ್ಕೆ ದೀಕ್ಷಾ ತಗೊಳ್ಳೇಬೇಕು. ಮತ್ತು ಯಾರಾದರೂ ನಿಮ್ಗೆ ಗೊತ್ತಿದ್ದರೆ ಈ ಮಂತ್ರಕ್ಕೆ ದೀಕ್ಷಾ ಕೊಟ್ರಿ ಅಂತ ನಿಮಗೆ ಯಾರು ವಿಶ್ವಾಸಾರ್ಹ ಗುರುಗಳದಾರ ಅವ್ರ ಕಡೆ ತಗೋ, ನಂದೇನು ನನ್ನ ಕಡೆನೇ ಬರಬೇಕಂತನೂ ಇಲ್ಲ. ಆದರೆ ದೀಕ್ಷಾ ತಗೊಂಡೇ ಮಾಡಿರಿ. ಸಾತ್ವಿಕ ಗುರುಗಳು ಯಾರದಾರ, ನಿಮಗೆ ವಿಶ್ವಾಸ, ನಂಬಿಕೆ, ಶ್ರದ್ಧೆ ಯಾರ ಮೇಲದ ಅಂಥ ಗುರುಗಳ ಕಡೆ ಹೋಗಿ ಇದೊಂದು ಮಂತ್ರದ, ಇದಕ್ಕೆ ನೀವು ದೀಕ್ಷಾ ಕೊಡ್ತೀರಿ ಅಂತ ಕೇಳ್ರಿ. ಆದ್ರೆ ಅವ್ರು ಹ್ಞೂ ಅಂತಾರೆ. ಅವರು ಅದಕ್ಕೆ ಅವ್ರುಗಳ ಮೇಲೆ ನನಗೆ ಅವ್ರು ಹೆಂಗದ ನನಗೆ ಗೊತ್ತಿಲ್ಲ. ಸೊ ನೀವು ಆಶ್ರಮಕ್ಕೆ ಬಂದರ ಅಥವಾ ನಾ ಬೆಂಗಳೂರಿಗೆ ಬಂದಾಗರ ಅವ್ರು ಬಂದಾಗ ಬಂದು ದೀಕ್ಷಾ ತೊಗೋಬೋದಾಗಿದೆ. ಮಂತ್ರ ಅಂತೂ ಹಿಂಗದ. ಹೆಂಗದ? ಓಂ ಸರ್ವಶತ್ರುನಾಶಾಯ, ಓಂ ಸರ್ವಶತ್ರುನಾಶಾಯ. ಬರ್ಕೋತಿದ್ರೆ ಬರ್ಕೋಬೋದು ಈಗಲೇ. ಆದರೆ ಅದ್ರ ಜೊತೆಗೆ ನಾನು ನೀವು ಬರ್ಕೊಳ್ಳಿಕ್ಕೆ ತೊಂದರೆ ಆಗುತ್ತೆ ಅನ್ನೋದು ಗೊತ್ತದೆ ಹೇಳ್ತಾ ಹೇಳ್ತಾ. ಅದಕ್ಕೆ ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ ನಾನು. ಈ ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಹಾಕಿರ್ತೀನಿ, ಅದಕ್ಕೆ ಕನ್ಫ್ಯೂಸ್ ಮಾಡಬೇಡಿ, ನೋಡ್ರಿ, ನನಗೆ ತಲೆ ತಿನ್ನಬೇಡ್ರಿ. ಓಂ ಸರ್ವಶತ್ರುನಾಶಾಯ ವಿದ್ಮಹೇ, ಓಂ ಸರ್ವಶತ್ರುನಾಶಾಯ ವಿದ್ಮಹೇ ಮಹಾವೀರಾಯ ಧೀಮಹಿ. ಓಂ ಸರ್ವಶತ್ರುನಾಶಾಯ ವಿದ್ಮಹೇ ಮಹಾವೀರಾಯ ಧೀಮಹಿ ತನ್ನೋ ಚಂಡ ಭೈರವ ಪ್ರಚೋದಯಾತ್. ಇದು ಭೈರವ ಮಂತ್ರ. ಕಾಲಭೈರವ ಅಂತೀವಲ್ಲ, ಬಹಳ ಶಕ್ತಿಶಾಲಿ ದೇವರಿ. ಮಹಾಕಾಳಿ ಆಯಿತು, ಚಿನ್ನಮಸ್ತ ಆಯಿತು, ಬಗಲಾಮುಖಿ ಆಯಿತು, ಕಾಮಾಖ್ಯ ದೇವಿ ಆಯಿತು, ಆನಂತರ ಯಕ್ಷಿಣಿ ಆಯಿತು. ಇವೆಲ್ಲ ಇದು ಹೆಂಗೆ ಎಷ್ಟು ಪವರ್ಫುಲ್ ಅದಾರಪ್ಪ ಅಂದ್ರೆ, ಹೇಳಲಿಕ್ಕಾಗೋದು. ಬಟ್ ಹೇಳ್ತೀನಲ್ಲ ಇವರು, ನಾ ಹೇಳ್ತೀನಲ್ಲ ಇವು ಪರಮಾತ್ಮ ಅಗೋಚರ ಅಂತ ನಾವು ಪದೇ ಪದೇ ನಾ ಹೇಳ್ತೀನಿ. ಆದ್ರೆ ಅವರ ಆ ಪರಮಾತ್ಮ ತತ್ವವನ್ನು, ಆ ಪರಮಾತ್ಮ ಶಕ್ತಿಯನ್ನು ತೆಗೆದುಕೊಂಡು ಅತ್ಯಂತ ಶಕ್ತಿಯುತರಾದ ದೇವತೆಗಳಿವರು. ಆ ಪರಮಾತ್ಮ ತತ್ವವನ್ನು, ಪರಮಾತ್ಮ ಶಕ್ತಿಯನ್ನು ಹೀರಿಕೊಂಡು, ಒಂದು ಗಳಿಸಿಕೊಂಡು, ಅರ್ಜಿಸಿಕೊಂಡು, ಸಾಧಿಸಿಕೊಂಡು ಒಂದು ದೇವತೆಗಳ ಆದಂಥವ್ರು ಇವರು. ಕಾಲಭೈರವ ಆಯಿತು, ಆನಂತರ ಯಕ್ಷಿಣಿ ಆಯಿತು, ಅಪ್ಸರೆಯರಾಯಿತು, ದೇವದತ್ತ, ಬೃಹಸ್ಪತಿ, ಇವರೆಲ್ಲ ವೀರಭದ್ರ, ನಂದಿ, ಇವರೆಲ್ಲ ಏನದಲ್ಲ ಅನೇಕ ದೇವಾನು ದೇವತೆಗಳು, ಎಷ್ಟೋ ದೇವತೆಗಳೆಲ್ಲ ದೇವರ ಪ್ರತಿರೂಪಗಳು. ಆ ಶಕ್ತಿಯನ್ನು ಪಡೆದುಕೊಂಡು ಮನುಷ್ಯ ರೂಪದ ಅವತಾರ ತಾಳಿದವರು. ಹಂಗೆ ಭೈರವ ಕೂಡ ಒಂದು ಪರಮಾತ್ಮನ ಅವತಾರದ ಒಂದು ಪಾತ್ರ ಅದು ಈ ಜಗತ್ತಿನೊಳಗೆ. ಅದಕ್ಕೆ ಅದನ್ನು ಕುರಿತು ಇದು ಒಂದು ಭೈರವ ಗಾಯತ್ರಿ ಮಂತ್ರ ಅಂತ ತಿಳ್ಕೊಂಡು. ಸೊ ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಹಾಕಿರ್ತೀನಿ, ನೋಡ್ರಿ, ಅದನ್ನು ಕಂಠಪಾಠ ಮಾಡ್ಕೋರಿ. ಆನಂತರ ದೀಕ್ಷಾ ತಗೊಂಡು ಹೇಳ್ರಿ. ಇದು ಕೂಡ ಕೋರ್ಟ್ ಕೇಸ್ನೊಳಗೆ ಮತ್ತು ಶತ್ರು ಭಯ ಆಯ್ತದ. ಅನವಶ್ಯಕ ನೀವು ಅವ ಬೈರಿ ನನಗೇನಾರು ಮಾಡಿದ್ರ, ನನ್ನ ಮಕ್ಕಳಿಗೆ ಏನಾರು ಮಾಡಿದ್ರ, ನನ್ನ ಹೊಲದ ಮ್ಯಾಗ ಏನಾರು ಮಾಡಿದ್ರ, ನನಗೆ ಮಾಟ ಮಾಡಿಸಿದ್ರ ಅಂತ ತಿಳ್ಕೊಂಡು ಯಾವುದೋ ಒಂದು ನಮಗಿಂತ ಪವರ್ಫುಲ್ ಇರ್ತಕ್ಕಂಥ ಅಥವಾ ದೈಹಿಕವಾಗಿ ಪವರ್ಫುಲ್ ಇರ್ತಕ್ಕಂಥ, ಆರ್ಥಿಕವಾಗಿ ಪವರ್ಫುಲ್ ಇರ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ಅನಿಸ್ತೀವ, ಅವ್ರ ವಿರುದ್ಧ ಹೋಗ್ಲಿಕ್ಕೆ ಆಗುವುದೇನೇ ಇಲ್ಲ. ಯಾಕಂದ್ರೆ ನಾವು ಒಂದು ಆನೆ ಮುಂದೆ ನೊಣ ಇದ್ದಂಗೆ ಆಗ್ತದ, ಹೌದಾ? ಅವಾಗ ನಾವು ಕೈ ಚೆಲ್ಲಿ ನಿಸ್ಪೃಹರಾಗಿ ನಿಸ್ತೇಜರಾಗಿ ಕೂಡ್ತಕ್ಕಂಥ ಸ್ಥಿತಿ ಬರ್ತದೆ. ಆದ್ರೆ ಗೋಪ್ಯವಾಗಿ ತೆರೆಯ ಮರೆಯೊಳಗೆ ಇಂಥದ್ದೊಂದು ಪ್ರಯತ್ನ ಮಾಡಿರಿ. ಹೋಲ್ ಹಾರ್ಟೆಡ್ಲಿ ಪರಮಾತ್ಮನಿಗೆ ಕೇಳ್ಕೋರಿ. ಕೇಳಿಕೊಂಡು ಈ ಮಂತ್ರವನ್ನು ಹೇಳ್ರಿ. ಯಾವಾಗ? 9 ಮಂಗಳವಾರ. ಒಮ್ಮೆ ಮಂಗಳವಾರ ಶುರು ಮಾಡಿದ್ರಲ್ಲೋ, 9 ಮಂಗಳವಾರ 108 ಸಲ, 9 ಮಂಗಳವಾರ 108 ಸಲ ಸಂಕಲ್ಪ ಮಾಡಿಕೊಂಡು ಹೇಳಬೇಕು. ಇದನ್ನು ದೀಕ್ಷೆ ತಗೊಳಕ್ಕೆ ಬಂದಾಗ ಮುಖತಃ ನಾನು ಡೀಟೇಲಾಗಿ ಹೇಳ್ತೇನೆ. ಈ ದೀಕ್ಷೆಯನ್ನು ಬೆಂಗಳೂರಿಗೆ ಬಂದಾಗ, ಅಲ್ಲಿ ಬಂದಾಗಲಿ ಅಥವಾ ಆಶ್ರಮಕ್ಕೆ ನೇರವಾಗಿ ಬಂದು ತಗೊಳ್ಳುವಾಗಲಿ ವಿಶದವಾಗಿ ತಿಳ್ಕೊಂಡು ಇದನ್ನು ಪಠಿಸ್ರಿ. ನಿಮಗೆ ಅದ್ಭುತವಾದ ಪರಿಣಾಮ ಗ್ಯಾರಂಟಿ ಉಂಟು. ಶ್ರೀ ಗುರುದೇವ್.